ಆತ್ಮೀಯ ವೀಕ್ಷಕರೇ, ಸುಧನ್ವ ಕನ್ನಡ ಚಾನಲ್ಗೆ ಸ್ವಾಗತ. ಸುಧನ್ವ ಕನ್ನಡ ಚಾನಲ್ ಪ್ರತಿ ಸಾರಿಯೂ ಹೊಸ ಪ್ರತಿಭೆಯನ್ನು ಹೊತ್ತು ತರುವಂಥ ಪ್ರಯತ್ನವನ್ನ ಮಾಡ್ತಾ ಬರ್ತಾ ಇದೆ. ಇಂಥ ಒಂದು ಹೊಸ ಪ್ರತಿಭೆಯ ಅನಾವರಣದಲ್ಲಿ ನಮ್ಮ ಕೊಪ್ಪಳದ ಇರ್ಕಲ್ಗಡ ಅಂತಕ್ಕಂಥ ಒಂದು ಪುಟ್ಟ ಗ್ರಾಮದಿಂದ ಬಂದಿರುವಂಥ ಇಂದಿನ ಪ್ರತಿಭೆಯು ಸುಮಾರು ಎಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬ್ಸ್ಗಳನ್ನು ಹೊಂದಿರತಕ್ಕಂಥ ಒಬ್ಬ ಯೂಟ್ಯೂಬ್ ಚಾನಲ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಓದು ಅನ್ನತಕ್ಕಂಥದ್ದು ಮುಖ್ಯ, ಅದ್ರ ಜೊತೆಗೆ ಜೀವನದ ಸಾಕಷ್ಟು ಹಲವಾರು ಮಜಲುಗಳನ್ನು ದಾಟಿ ಅನೇಕರಿಗೆ ಯೂಟ್ಯೂಬ್ ಮೂಲಕ, ಅದರಲ್ಲೂ ಕೃಷಿಯ ಒಂದು ಮೂಲಕ ಜನರಿಗೆ ಪರಿಚಯವನ್ನ ಮಾಡಿಸುವಂಥ ಈ ಪ್ರತಿಭೆಯು ಒಂದು ಪುಟ್ಟ ಗ್ರಾಮದಲ್ಲಿ ಇದ್ಕೊಂಡು ಯಾವ ರೀತಿ ಬೆಳೆದು ಬಂದು ಇವತ್ತು ಎಪ್ಪತ್ತೈದು ಸಾವಿರ ಜನರನ್ನ ತಲುಪುವಂಥ ಪ್ರಯತ್ನವನ್ನ ಹೇಗೆ ಮಾಡಿದ್ರು ಅಂತಕ್ಕಂಥದ್ದು, ಜೊತೆಗೆ ಅವರು ಬೆಳೆದು ಬಂದಿರುವಂಥ ಹಾದಿ, ಅದರ ಜೊತೆ ಜೊತೆಗೇನೆ ಯೂಟ್ಯೂಬ್ ಚಾನಲ್ ಮಾಡ್ತಕ್ಕಂಥವರಿಗೆ ಕೆಲವೊಂದಿಷ್ಟು ವಿಶೇಷ ಅವರ ಅನುಭವಗಳು ಮತ್ತು ಅವರು ನೀಡುವಂಥ ಸಲಹೆಗಳನ್ನು ಕೂಡ ಇವತ್ತು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ನಾವು ತಮ್ಮ ಮುಂದೆ ತರ್ತಾ ಇದ್ದೀವಿ. ಅಂತ ಹೊಸ ಪ್ರತಿಭೆ ಯಾರು ಅಂತಂದ್ರೆ ನಮ್ಮ ಕೊಪ್ಪಳದ ಇರ್ಕಲ್ಗಡದ ವಿನೋದ್ ಕುಮಾರ್ ಅಂತಕ್ಕಂಥವ್ರು. ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯ ಅನೇಕ ವಿಡಿಯೋಗಳನ್ನ ತಾವೆಲ್ಲರೂ ನೋಡಿದ್ರಿ, ಮೆಚ್ಚಿದ್ರಿ. ಇಂತಹ ಸಾಹಸವನ್ನ ಮಾಡ್ತಿರ್ತಕ್ಕಂಥ ಅವರ ವಿದ್ಯಾಭ್ಯಾಸ, ಅವರು ಬೆಳೆದು ಬಂದಿರುವಂಥ ಹಾದಿ, ಕೃಷಿಗೆ ಆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳನ್ನ ಮಾಡ್ತಾ ಮಾಡ್ತಾ ಅವರು ಯಾವ ರೀತಿ ಬೆಳೆದ್ರು ಅಂತಕ್ಕಂಥದ್ದನ್ನ ಇಂದು ತಮ್ಮ ಜೊತೆ, ನಮ್ಮೆಲ್ಲರ ಜೊತೆ ಹಂಚಿಕೊಳ್ಳುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ವಿನೋದ್ ಕುಮಾರ್, ನಮ್ಮ ಸುಧನ್ವ ಕನ್ನಡ ಚಾನಲ್ಗೆ ತುಂಬು ಹೃದಯದ ಸ್ವಾಗತ, ವೀಕ್ಷಕರ ಪರವಾಗಿ, ನಮ್ಮ ಚಾನಲ್ ಪರವಾಗಿ.
Thank you thank you so much madam.
ಹ್ಮ್
ಭಾಳ ಖುಷಿ ಆಯಿತು ಆ್ಯಕ್ಚುಲಿ.
ಹ್ಮ್
ಮೇಡಮ್ ಅವ್ರು ತುಂಬ ದೊಡ್ಡ ದೊಡ್ಡ ಮಾತು, ಪ್ರತಿಭೆ ಆ ಥರದ್ದೆಲ್ಲ ಬಳಸಿದ್ರು ಪದಗಳನ್ನ. ನಾನು ಅದಕ್ಕೆಲ್ಲ ಸೂಕ್ತ ಹೌದಲ್ಲ ಅಂತ ನನಗೂ ಗೊತ್ತಿಲ್ಲ. ಪ್ರೀತಿಯಿಂದ ಕರೆದಿದ್ದಾರೆ, ಬಂದಿದ್ದೀವಿ, ಕೂತಿದ್ದೀವಿ. ಕೆಲವೊಂದಿಷ್ಟು ನನ್ನ ಅನುಭವಗಳನ್ನ ನಿಮ್ಮ ಚಲನ್ ಮುಖಾಂತರ ಜನರಿಗೆ ತಿಳಿಸೋಣ ಅಂತಂದು ಇವತ್ತು ಬಂದಿದ್ದೀವಿ.
ಓಕೆ, ವಿನೋದ್ ಕುಮಾರ್ ಅಂತಕ್ಕಂಥನು ಕೊಪ್ಪಳದ ಇರ್ಕಲ್ಗಡ ಅಂತಕ್ಕಂಥ ಒಂದು ಗ್ರಾಮದವನು. ಅವರು ಓದಿರ್ತಕ್ಕಂಥದ್ದು ಏನು ಮತ್ತು ಅವ್ರ ಬಾಲ್ಯ ಹೆಂಗ್ ಕಳೆದ್ರು, ಜೊತೆ ಜೊತೆಗೆ ಅವರ ಜೀವನದ ಅನುಭವಗಳನ್ನ ನೋಡ್ತಾ ಹೋದ್ರೆ ನಾನು ಕೇಳಿದಾಗ ಕಣ್ ನನ್ನ ಕಣ್ಣಂಚಿನಲ್ಲಿ ನೀರ್ ಬಂದ್ವು. ಯಾಕಂದ್ರೆ ಅವರು ದಾಟಿರ್ತಕ್ಕಂಥ ಹಂತಗಳು ಆ ರೀತಿ ಇದ್ವು. ನಮ್ಮ ಇವತ್ತಿನ ಯುವಕರಿಗೆ ಇವರು ಒಬ್ರು ಮಾದರಿ ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ಅವರ ಬಾಲ್ಯವನ್ನ ನೀವು ಕೇಳ್ರಿ, ನಮ್ಮ ಮಕ್ಕಳು ಯಾವ ರೀತಿ ಇದ್ದಾರೆ, ಅವ್ರು ಯಾವ ರೀತಿ ಬೆಳಿಬೇಕು ಅನ್ನೋದು ನಮ್ಗ ಉದಾಹರಣೆಯಾಗಿ ಇವತ್ತು ನಮ್ಮವ್ರು ನಮ್ಮ ಜೊತೆಗಿದ್ದಾರೆ. ನಿಮ್ಮ ಬಾಲ್ಯ ಮತ್ತೆ ನೀವು ಬೆಳೆದು ಬಂದಿರತಕ್ಕಂಥ ಹಾದಿ ಯಾವ ರೀತಿ ಇತ್ತು ಅನ್ನೋದನ್ನ ನಮ್ಮ ನಮ್ಮ ವೀಕ್ಷಕರಿಗೆ ತಿಳಿಸುವ.
ಮೊದಲನೇದಾಗಿ ನಾ ಹೇಳ್ಬೇಕಂತಂದ್ರೆ ನಮ್ದು ಸ್ವಂತ ಊರು ಬಂದು ಇರ್ಕಲ್ಗಡ ಅಲ್ಲ ಮೇಡಮ್.
ಹ್ಮ್.
ನಮ್ಮ ಸ್ವಂತ ಊರು ಬಂದು ಯಲಬುರ್ಗಾ ತಾಲೂಕು ತಾಳಕೇರಿ ಅಂತ, ಒಂಗಲಕುಂಟಿ ಹತ್ರ ಅಲ್ಲಿ ಬರುತ್ತೆ.
ಹ್ಮ್. ಹ್ಮ್.
ನನ್ನ ಅಂದ್ರೆ ನಮ್ಮ ತಂದೆ ಅವಾಗ ಮಾಮೂಲಿ ರೈತರೇ ಕಾಮನ್ ಆಗಿ, ಅವ್ರು ಅಲ್ಲೇ ರೈತಾಕಿ ಕೆಲಸ ಮಾಡ್ಕೊಂಡು ಸ್ವಲ್ಪ ಕಟ್ಟಿಗೆ ವ್ಯಾಪಾರ ಅದೆಲ್ಲ ಮಾಡ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ನಾವು ಅಲ್ಲಿ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿವರೆಗೂ ಅಲ್ಲೇ <clears throat> ತಾಳಕೇರಿಯಲ್ಲೇ ವಿದ್ಯಾಭ್ಯಾಸ. ಅದಾದಮೇಲೆ ನಾನು ನಾಲ್ಕನೇ ತರಗತಿಯಲ್ಲಿ ಇದ್ದಾಗ ಎರಡು ಸಾವಿರದ ಮೂರು ನಾಲ್ಕು ಅನಿಸುತ್ತೆ ಸಮಥಿಂಗು.
ಹ್ಮ್.
ಆ ಟೈಮಲ್ಲಿ ತುಂಬ ಬರ ಬರುತ್ತೆ, ಸಿಕ್ಕಾಪಟ್ಟೆ ಬರ ಬರುತ್ತೆ.
ಹ್ಮ್. ಹ್ಮ್.
ಬಹುಶಃ ಆ ಟೈಮಲ್ಲಿ S M Krishna C M ಇದ್ರು ಅನಿಸುತ್ತೆ.
ಹ್ಮ್.
ಆ ಟೈಮಲ್ಲಿ ಇದು ನಮ್ಮ ತಾಯಿ ಊರು ಇರ್ಕಲ್ಗಡ.
ಹ್ಮ್.
ಇರ್ಕಲ್ಗಡಕ್ಕೆ ನಾವು ಬಂದ್ಬಿಡ್ತೀವಿ ದುಡಿಮೆ ಎಲ್ಲದಕ್ಕೆ.
ಹ್ಮ್.
ಇಲ್ಲೇ ಬಂದು ಇಲ್ಲೇ ಸೆಟ್ಲ್ ಆಗ್ತೀವಿ. ಆವಾಗ ನಮ್ಮ ತಂದೆ ಸೇಮ್ ಕೊಪ್ಪಳ ಹಮಾಲಿ ಕೆಲಸಕ್ಕೆ ಬರಲೇಬೇಕಾಗತ್ತೆ.
ಹ್ಮ್.
ಕೊಪ್ಪಳದಲ್ಲಿ ಹಮಾಲಿ ಮಾಡ್ತಿರ್ತಾರೆ ನಮ್ಮ ತಂದೆ.
ಹ್ಮ್.
ಸೊ ನಾನು ನಾಲ್ಕನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಇಲ್ಲೇ ಇರ್ಕಲ್ಗಡದಲ್ಲೇ ಇರ್ಕಲ್ಗಡದಲ್ಲೇ ವಿದ್ಯಾಭ್ಯಾಸ ಆಗುತ್ತೆ.
ಇರ್ಕಲ್ಗಡದೊಳಗನ. ಹ್ಮ್. ಹ್ಮ್.
ಅದಾದಮೇಲೆ ನಾನು ಸ್ವಲ್ಪ ಕಿಡಿಗೇಡಿ ಜಾಸ್ತಿ ಇದ್ದೆ, ಒಪ್ಕೊತೀನಿ ಅದನ್ನ.
ಹ್ಮ್. ಹ್ಮ್.
ಕಿಡಿಗೇಡಿ ಜಾಸ್ತಿ ಇದ್ದೆ ಅಂದ್ರೆ ಓದೋಕೆ ಇಂಟ್ರೆಸ್ಟ್ ಇರಲ್ಲ ಫಸ್ಟ್ ಆಫ್ ಆಲ್.
ಹ್ಮ್. ಹ್ಮ್.
ಆಮೇಲೆ ಮನೇಲಿ ಬಡತನನೂ ಇರುತ್ತೆ, ಅದು ಏನೋ ಆ ವಾತಾವರಣ ನನಗೆ
ಹ್ಮ್. ಓದ್ಬೇಕಂತ ಅನ್ನಿಸ್ಲಿಲ್ಲ.
ಓದ್ಬೇಕಂತ ಅನಿಸ್ತಾ ಇರಲಿಲ್ಲ.
ಹ್ಮ್.
ಬಟ್ ಟ್ಯಾಲೆಂಟ್ ಇತ್ತು, ಚೆನ್ನಾಗಿ ಓದ್ತಾ ಇದ್ದೆ, ಇದೆಲ್ಲ ಇತ್ತು.
ಹ್ಮ್. ಹ್ಮ್.
ಏಳನೇ ಕ್ಲಾಸು ಕಂಪ್ಲೀಟ್ ಮಾಡಲಿಲ್ಲ ನಾನು ಆ್ಯಕ್ಚುಲಿ.
ಹ್ಮ್.
ಏಳನೇ ಕ್ಲಾಸು ಎರಡು ಸೆಮಿಸ್ಟರ್ ಎಕ್ಸಾಮ್ ಬರೆದೆ, ಮೂರನೇ ಸೆಮಿಸ್ಟರ್ ಎಕ್ಸಾಮ್ ಕೂಡ ಬರಲಿಲ್ಲ ನಾನು.
ಹ್ಮ್.
ಎಕ್ಸಾಮ್ ಬರಲಿಲ್ಲ. ಆ ಟೈಮ್ನಾಗ ಸ್ಕೂಲ್ ಬಿಟ್ಟು ಓಡಾಡೋದು ಇದೆಲ್ಲ ಮಾಡ್ತಿದ್ದೆ, ಕೆ ದಾನ್ಲೆ ಎಲ್ಲ. ನಮ್ಮ ತಾತ ಕರ್ಕೊಂಡೋಗಿ ಇಲ್ಲ ಎಂಟನೇ ಕ್ಲಾಸ್ನ ಇವನ್ನ ಮುಂಡ್ರಿಗಿಗ ಹಚ್ಬೇಕು ಅಂತ ನಿರ್ಧಾರ ಮಾಡಿದ್ರು.
ಹ್ಮ್.
ಆದ್ರೆ ಏಳನೇ ಕ್ಲಾಸ್ ಪಾಸ್ ಅಂತ ಮಾಡಬೇಕು ಬೇಕು.
ಬೇಕಲ್ಲ. ಹ್ಮ್.
ಸೊ ಆಗ ನಮ್ಮ ದೇಸಾಯಿ ಸರ್, ನೀವು ಇಂಟರ್ವ್ಯೂ ಮಾಡಿದ್ದೀರ ದೇಸಾಯಿ ಸರ್, ಹಾಂ, ಆವಾಗ ಹೋಗಿ ಅವ್ರ ಹತ್ರ ದೇಸಾಯಿ ಸರ್ ಹತ್ರ ಹೇಳ್ತಾರೆ ನಮ್ಮ ತಾತ, ನೋಡ್ರಪ್ಪ ಏನೋ ಮಾಡಿರಿ ಸರ್, ಹೆಂಗಾರ ಒಂದು ಸ್ವಲ್ಪ ಪಾಸ್ ಮಾಡಿಕೊಟ್ಬಿಡ್ರಿ ಏಳನೇ ಕ್ಲಾಸ್ಗೆ ಅಂತಂತಂದು.
ಹಾ, ಸುಧೀಂದ್ರ ದೇಸಾಯಿ ಸರ್. ಹಾ. ಹ್ಮ್. ಹ್ಮ್.
ಆವಾಗ ಸುಧೀಂದ್ರ ಸರ್, ಏ ಪಾಸ್ ಮಾಡಿ ಕಳ್ಸ್ರ ಸೋಮ, ಅಲ್ಲಾರ ಹೋಗಿ ಓದ್ತಾನವ, ಇಲ್ಲಿ ಊರಾಗಿದ್ನಿ ಅಂದ್ರೆ ಹಾಳಾಗಿ ಹೋಗ್ತಾನವ ಅಂತಂತಂದು ಇವತ್ತಿಗೂ ನೆನಪೈತೆ ಅದನ್ನ ಬೈದು ಪಾಸ್ ಅಂತಂದು ಮಾಡಿ ಕಳಿಸ್ತಾರೆ ಸೆವೆಂತ್ಗೆ.
ಹ್ಮ್. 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 ಹ್ಮ್.
ಅಲ್ಲಿಂದ ಮತ್ತೆ ನಾನು ಅಡ್ಮಿಷನ್ ಮಾಡಿಸಿದ್ದು ಎಂಟನೇ ಕ್ಲಾಸು ಮುಂಡ್ರಿಗಿ ಅಂದಾನೇಶ್ವರ ಸ್ಕೂಲು.
ಸ್ಕೂಲು. ಹ್ಮ್.
ಇದ್ದಿದ್ದು ಬಂದು ಇದೇ ನಮ್ಮ ಕೊಪ್ಪಳ ರೋಡ್ಗೆ ಜನರಲ್ ಹಾಸ್ಟ್ಲ್ ಅಂತಿದೆ, ಮಠದ್ದೇ ಅದು ಜನರಲ್ ಅಂದಾನೇಶ್ವರ ಹಾಸ್ಟ್ಲು, ಅಲ್ಲಿ ಇರ್ತಿದ್ದೆ.
ಹ್ಮ್. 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 ಹ್ಮ್.
ಅಲ್ಲಿ ಅವಾಗ ಏನು ಈಗಲೂ ಇದೆಯೋ ಹೆಂಗಿದೆಯೋ ಗೊತ್ತಿಲ್ಲ, ಬಟ್ ಅವಾಗ ನಾನಿದ್ದಾಗ ಬೆಳಗ್ಗೆ ಒಂದು ಟೈಮ್ ಊಟ ಬಿಟ್ಟರೆ ರಾತ್ರಿ ಊಟ.
ಹ್ಮ್. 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 ರಾತ್ರಿ.
ಸೊ ಮಧ್ಯಾಹ್ನ ಊಟನೇ ಇರ್ತಿರ್ಲಿಲ್ಲ ಹಾಸ್ಟ್ಲಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅವಾಗ ನಾವು ಎಂಟನೇ ಕ್ಲಾಸ್ ಇದ್ದಾಗ ಬಿಸಿ ಊಟ ಸ್ಟಾರ್ಟ್ ಆಗಿತ್ತು.
ಹ್ಮ್.
ಆದರೆ ನಮ್ದು ಅದು ಅಂದಾನೇಶ್ವರ ಸ್ಕೂಲ್ ಬಂದು ಪ್ರೈವೇಟ್ ಸ್ಕೂಲು, ಸೊ ಅಲ್ಲಿ ಊಟ ಇರ್ತಿರ್ಲಿಲ್ಲ.
ಹ್ಮ್. ಅಲ್ಲಿ ಕೊಡಲ್ಲ. ಹ್ಮ್. ಹ್ಮ್.
ಸೊ ಮಧ್ಯಾಹ್ನ ಎನಿ ಕಂಡೀಷನ್ ಉಪವಾಸ ಇರಲೇಬೇಕಿತ್ತು. ಅದು ನನಗೆ ಸ್ವಲ್ಪ ಇಲ್ಲಿ ಊರಾಗ ನಾವೇನೇ ದಾನ್ಲೆ ಮಾಡಿದ್ರೂ ಊಟ ಸಿಗ್ತಿರುತ್ತೆ, ಮಕ್ಕಳು ಏನೇ ಮಾಡಿದ್ರು ತಾಯಿಯರ ಪ್ರೀತಿ ತಂದೆಯರ ಪ್ರೀತಿ ಇರುತ್ತೆ.
ಹ್ಮ್. ಸರಿಯಾದ ಟೈಮಿಗೆ ಊಟ ಸಿಗ್ತದೆ. ಪ್ರೀತಿ. ಹ್ಮ್. ಹ್ಮ್.
ಬಟ್ ಅಲ್ಲಿ ಏನಾಗ್ಬಿಡ್ತು, ಮಧ್ಯಾಹ್ನ ಊಟ ಇರ್ಲಾರ್ದಂಗೆ ಹಿಂಗೆಲ್ಲ ಅದೇನೋ ನಂಗೆ ಅಷ್ಟು ಅಡ್ಜಸ್ಟ್ ಆಗಲಿಲ್ಲ.
ಹ್ಮ್.
ಅಲ್ಲಿಂದ ಬಿಟ್ಟು ನಾನು ವಾಪಸ್ಸು ಇದಕ್ಕೆ ಹೋಗ್ತೀನಿ, ಹುಬ್ಳಿಗೆ ಹೋಗ್ಬಿಡ್ತೀನಿ, ಓಡೋಗ್ಬಿಡ್ತೀನಿ. ಹೇಳ್ದೆ ಕೇಳ್ದೆ, ಯಾರಿಗೂ ಹೇಳ್ದೆ ಕೇಳದೆ ನಾನು ಹುಬ್ಳಿಗೆ ಹೋಗ್ಬಿಡ್ತೀನಿ.
ಅಪ್ಪ ಅಮ್ಮಗೂ ಹೇಳಿಲ್ಲ, ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಮ ಮಾವ ಇರ್ತಿದ್ರು ಒಬ್ರು, ನಮ್ಮ ಸಂಬಂಧಿಕರ ಮಾವ.
ಹ್ಮ್ ಹ್ಮ್ ಹ್ಮ್
ಅಲ್ಲೋಗಿ ಅವಾಗ ಸರಾಯಿ ಪ್ಯಾಕೆಟ್ ಅಂತ ಸೀಲ್, ಸರಾಯಿ ಪ್ಯಾಕೆಟ್ ಅಂತ ಬರ್ತಿತ್ತು.
ಹ್ಮ್
ಅದಕ್ಕೆ ಸೀಲ್ ಹೊಡೆಯೋ ಕೆಲ್ಸಕ್ಕೆ ಅಲ್ಲಿಗೆ ನಾವು ಹೋಗಿ ಸೇರ್ಕೊಂತೀನಿ. ಅವ್ರನ್ನ ಹೆಂಗೋ ನಾವು ಅಷ್ಟೊತ್ತಿಗೆ ನಮ್ಮ ಮನೆಗೂ ಗೊತ್ತಾಗುತ್ತೆ, ಬಿಟ್ಟು ಓಡ್ ಬಂದ್ಬಿಟ್ಟನ ಸ್ಕೂಲ್ ಬಿಟ್ಟು ಅಂತ ಮನ್ಯಾಗ ಅದೆಲ್ಲ ಯಾವ ಥರ ನಮ್ಮ ಮಾವನವರು ಓಲ್ ಅಲ್ಲೇ ಇಟ್ಕೊಂಬಿಡಪ್ಪ ನೋಡೋಗಿದ್ರ ಅಂತಾರೆ.
ಹ್ಮ್
ಅಲ್ಲಿ ಹೆಂಗೋ ಕೆಲ್ಸಕ್ಕೆ ಸೇರ್ಕೊಂಬಿಡ್ತೀನಿ. ಆ ಟೈಮ್ಗೆ ಸೇರ್ಕೊಂಡ್ ಟೈಮ್ಗೆ ಏನಾಗ್ಬಿಡುತ್ತೆ, ನಾನು ಹೋಗಿ ಸೇರ್ಕೊಂಡು ಒಂದು ಒಂದೂವರೆ ತಿಂಗಳು ಆಗಿರುತ್ತೆ ಅಷ್ಟೇ, ಅದು ಸರಾಯಿ ಪ್ಯಾಕೆಟೇ ಬಂದಾಗ್ಬಿಡುತ್ತೆ, ಬ್ಯಾನ್ ಆಯ್ತಲ್ಲ, ಬ್ಯಾನ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸರಿ, ಅಲ್ಲಿಂದ ಮತ್ತೆ ಬಿಟ್ಟು ಊರಿಗೆ ಬರ್ತೀನಿ. ಊರಿಗೆ ಬಂದ ತಕ್ಷಣ ಮತ್ತೆ ನಮ್ಮ ತಾತ ಕರ್ಕೊಂಡೋಗಿ ನಮ್ಮ ಇರ್ಕಲ್ಗಡದಿಂದ ಇಲ್ಕಲ್ಗೆ ಹೂವು ಹೋಗುತ್ತೆ, ಜಾಸ್ತಿ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಇರ್ಕಲ್ಗಡದಲ್ಲಿ ಹೂವು ಜಾಸ್ತಿ ಬೆಳಿತಾರೆ, ಮಲ್ಲಿಗೆ ಹೂವು, ಕನಕಾಂಬ್ರ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಏನಾಗುತ್ತೆ, ಅಲ್ಲಿ ಇಲ್ಕಲ್ಲಲ್ಲಿ ಒಬ್ಬರು ಅಂಗಡೀಲಿ ಹೂವಿನ ಅಂಗಡಿ ಕೆಲ್ಸಕ್ಕೆ ಸೇರ್ತಾರೆ, ಸೇರಿಸ್ತಾರೆ.
ಹ್ಮ್
ಅವ್ರ ಮನೇಲೆ ಊಟ, ಅವ್ರ ಮನೇಲಿ ತಿಂಡಿ, ಅವ್ರ ಮನೇಲೆ ವಸತಿ.
ಹ್ಮ್
ನಂಗೆ ಒಂದು ತಿಂಗ್ಳಿಗೆ ಪೇಮೆಂಟ್ ಬಂದು ಐದುನೂರು ರೂಪಾಯಿ.
ಹ್ಮ್ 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 ಅಂದ್ರೆ ಅಲ್ಲಿಗೆ ಓದು ಸ್ಟಾಪ್.
ಸೊ ಅಲ್ಲಿ ಕೆಲಸ ಶುರು ಆಗುತ್ತೆ ಹೂವಿನ ಅಂಗಡೀಲಿ. ಆ ಓದ್ ಸ್ಟಾಪ್ ಆಗಿಬಿಡುತ್ತೆ ಅಲ್ಲಿಗೆ.
ಹ್ಮ್ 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 ಹ್ಮ್
ಏಳನೇ ಕ್ಲಾಸಿಗೆ ಮುಗೀತು, ಮುಕ್ತಾಯ ಆಯ್ತು ಅದು ಎಂಟನೇ ಕ್ಲಾಸಿಗೆ. ಎಂಟನೇ ಕ್ಲಾಸಿಗೆ ಮುಕ್ತಾಯ ಆದಮೇಲೆ ಅಲ್ಲಿ ಹೋಗಿ ಕೆಲ್ಸಕ್ಕೆ ಸೇರ್ಕೊಂತೀನಿ. ಅಲ್ಲಿ ಒಂದು ಹತ್ತತ್ರ ಒಂದು ವರ್ಷ ಮಾಡ್ತೀನಿ ಅಷ್ಟೇ.
ಹ್ಮ್
ಒಂದು ವರ್ಷ ಮಾಡಿದ್ಮೇಲೆ ಏನಾಗುತ್ತೆ, ಇವರು ಬಾರಲ್ಲಿ ಅದು ಫಸ್ಟ್ ಸರಾಯಿ ಪ್ಯಾಕೆಟಲ್ಲಿ ನಾನು ಕೆಲಸ ಮಾಡ್ತಿರ್ತೀನಲ್ಲ, ಅಲ್ಲಿ ಅವರು ಒಬ್ಬರು ಮ್ಯಾನೇಜರ್ ಇರ್ತಾರೆ, ಅವ್ರು ನಂಗೆ ಕಾಂಟ್ಯಾಕ್ಟ್ ಆಗ್ತಾರೆ.
ಹ್ಮ್ ಹ್ಮ್
ಕಾಂಟ್ಯಾಕ್ಟ್ ಆದಾಗ, ಏ ಇಲ್ಲೇ ಬೆಂಗಳೂರಾಗ ಬಂದ್ಬಿಡು, ಬಾರ್ ಇದ್ದಾವೆ, ಬಾರು ನಮ್ಮ ಸೌಕರ್ಯದೇ, ಅಂದರೆ ಆ ಸರಾಯಿ ಪ್ಯಾಕೆಟ್ ಯಾರು ಇದು ಮಾಡ್ತಾರೆ ಅವ್ರದ್ದೇ ಬಾರ್ ಇತ್ತು, ಬಂದ್ಬಿಡು ಇಲ್ಲೇ, ಇಲ್ಲೇ ಕೆಲಸ ಮಾಡುವಂತೆ ಅಂತಂದು ಅಲ್ಲಿ ಕರೆಸ್ಕೊತಾರೆ.
ಅಲ್ಲಿ ಕೆಲಸ ಮಾಡು. ಹ್ಮ್ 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 ಹ್ಮ್
ಸೊ ಹೋಗ್ಬಿಟ್ಟು ನಾನು ಆವಾಗ ಬಾರಲ್ಲಿ ಕೆಲ್ಸಕ್ಕೆ ಸೇರ್ಕೋತೀನಿ. ಸೊ
ನೋಡು, ಅಲ್ಲಿ ಬಡತನ, ಹಸಿವು, ಈ ಕಡೆ ಓದುನು ಇಲ್ಲ, ಅದ್ರ ಜೊತೆಗೆ ನೀ ಅಲ್ಲಿ ಹೋಗಿ ಆ ವಯಸ್ಸಿಗೆ ಬಾರ್ ನೋಡೋದು ಅಂದ್ರ ನಿನ್ ಪರಿಸ್ಥಿತಿ ಹೆಂಗಿರ್ಬೋದು ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಒಂಥರ ನೋವು ಅನಿಸ್ತದೆ.
ಹಾಂ
ಮತ್ತೆ ಅಲ್ಲಿಂದ ಅಲ್ಲಿ ಹೋಗಿ ಏನ್ ಮಾಡ್ದೆ ಮತ್ತೆ ಬಾರ್ ನೋಡು, ಮತ್ತೆ ಕೆಲ್ಸಕ್ಕೆ ಸ್ಟಾರ್ಟ್ ಮಾಡಿ.
ಮತ್ತೆ ಕೆಲಸ ಸ್ಟಾರ್ಟ್ ಅಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ಒಂದು ಸಾವಿರದ ಐದುನೂರು ರೂಪಾಯಿನೋ ಪೇಮೆಂಟ್ ಇರುತ್ತೆ.
ಹ್ಮ್
ಬಟ್ ಟಿಪ್ಸು ಅದು ಇದು ಅಂತ ಚೆನ್ನಾಗಿ ಬರ್ತಿರುತ್ತೆ, ಚೆನ್ನಾಗಿರ್ತೀನಿ ಅಲ್ಲಿ.
ಹ್ಮ್ ಹ್ಮ್
ಮನೆ ಪೇಮೆಂಟ್ ಬಂದಿದ್ದ ಪೇಮೆಂಟ್ ಮನೆಗೆ ಕಳಿಸ್ತಿರ್ತೀನಿ ಸಾವಿರದ ಐನೂರು ರೂಪಾಯಿ.
ಹ್ಮ್ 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 ಅವಾಗಿನ ಇದಕ್ಕ ಹ್ಮ್
ಅದು ಕಡಿಮೆ ಅನ್ನಿಸ್ಬೋದು ಈಗ, ಬಟ್ ಆವಾಗ ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಅಲ್ಲಿ ಟಿಪ್ಸು ಅದು ಇದು ಬರ್ತಿರುತ್ತೆ, ಹಂಗೋ ನಡೀಕೊಂಡು ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಬಟ್ ಒಂದು ವರ್ಷ ಒಂದೂವರೆ ವರ್ಷ ಅಲ್ಲಿ ಕೆಲಸ ಮಾಡಿದ ಮೇಲೆ ಏನಾಗುತ್ತೆ, ಬೆಂಗಳೂರೇ ಕಲಾಸಿಪಾಳ್ಯ ಮಾರ್ಕೆಟು
ಬೆಂಗಳೂರೊಳಗೆ ಹ್ಮ್ ಹ್ಮ್
ತುಂಬ ಏನಂತೀವಿ ಒಂಥರ ಅದು ವಾತಾವರಣ ಅಷ್ಟು ಸರಿ ಇಲ್ಲ.
ಆ ವಾತಾವರಣನೇ.
ಸರಿ ಇಲ್ಲ ಅಂದ್ರೆ ಅಲ್ಲಿರೋದೆಲ್ಲ ಒಂಥರ ಬೇರೆ ಥರನೇ, ಆ ಥರ ವಾತಾವರಣ ಅದು.
ಹ್ಮ್ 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 ಹ್ಮ್
ಬಟ್ ಬಾರಲ್ಲಿದ್ರು ಕೂಡ ನಂಗೆ ಅಲ್ಲೇನು ಅಂತ ಹ್ಯಾಬಿಟ್ ಆ ಥರದ್ದು ಏನು ಟಚ್ ಆಗಲ್ಲ ಇವತ್ತಿಗೂ ನಂಗೆ ಯಾವುದು ನೋಡಿ.
ಹ್ಮ್ ಅದೇನು ಹ್ಮ್ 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 ಇರ್ಲಿ. ಅಂದ್ರ ಈಗಿನ ಮಕ್ಳು ಯಾವ್ದಾದ್ರು ಹೋದಾಗ ಏನ್ ಮಾಡ್ತಾರ, ಇಂಥವೆಲ್ಲ ಆಕರ್ಷಣೆಗೆ ಒಳಗಾಗ್ತಿರ್ತಾರ. ಬಟ್ ನೀನ್ ಅಲ್ಲಿ ಯಾವ್ದಕ್ಕೂನು ಆಕರ್ಷಣೆಗೆ ಒಳಗಾಗ್ಲಿಲ್ಲ, ಏನಿಲ್ಲ.
ಬಟ್ ಇಲ್ಲ ಇಲ್ಲ, ಆಕರ್ಷಣೆಗೆ ಒಳಗಾಗಲಿಲ್ಲ. ಇಲ್ಲ, ಇವತ್ತು ಕೂಡ ನಾನು
ಮತ್ತೆ ನೀನ್ ಅಲ್ಲಿ ಹೆಂಗ, ಮತ್ತೆ ನೀ ಟೆಂತ್ ಅಲ್ಲಿ ಹೆಂಗ ನೀನ್ ಸೇರ್ಕೊಂಡಪ್ಪ ಓದ್ಲಿಕ್ಕೆ?
ಅದು ಅದೇನಾಯ್ತು ಅಲ್ಲಿ ಒಂದು ಒಂದು ಒಂದೂವರೆ ವರ್ಷ ಆಗಿತ್ತು ಅಷ್ಟೇ. ನಾನು ಅಲ್ಲಿಂದ ಒಂದ್ಸರಿ ಊರಿಗೆ ಬರ್ತಾ ಇದ್ದೆ.
ಹ್ಮ್ ಹ್ಮ್
ಊರಿಗೆ ಬರ್ಬೇಕಾದ್ರೆ ಮೆಜೆಸ್ಟಿಕ್ಕಲ್ಲಿ ಈ ಬೆಂಗಳೂರಲ್ಲಿ ಒಂದು ಸಂಸ್ಥೆ ಇದೆ, ಡಾನ್ ಬೋಸ್ಕೋ ಅಂತ.
ಹ್ಮ್
ಆ ಡಾನ್ ಬೋಸ್ಕೋ ಸಂಸ್ಥೆಯವ್ರದ್ದು ಏನಂತಂದ್ರೆ ಈ ಬೀದಿ ಮಕ್ಕಳು, ಆಮೇಲೆ ಬಾಲ ಕಾರ್ಮಿಕರು, ಇವ್ರನ್ನೆಲ್ಲ ರಕ್ಷಣೆ ಮಾಡಿ ಅವರು ಅಂದರೆ ಆ ಮಕ್ ಮಗುವಿಗೆ ಅಂದರೆ ಏನು ಅವಶ್ಯಕತೆ ಇದೆ, ಎಜುಕೇಷನ್ ಅವಶ್ಯಕತೆ ಇದೆಯಾ, ಅಥವಾ ಆ ಹುಡುಗ ಒಂದು ಹದಿನೈದು ಹದಿನಾರು ವರ್ಷ ಇತ್ತು ಅಂತಂದರೆ ಅವ್ನಿಗೇನಾದರೂ ಲೈಫ್ ಸ್ಕಿಲ್ಸ್ ಅವಶ್ಯಕತೆ ಇದೆಯಾ, ಸೊ ಅದ್ರ ಮೇಲೆ ಡಿವೈಡ್ ಮಾಡ್ತಾರೆ.
ಹ್ಮ್ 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 ಬೇಕು ಹ್ಮ್
ಡಿವೈಡ್ ಮಾಡಿ ಅದನ್ನ ಕಲ್ಸಕ್ಕೆ ಇದು ಮಾಡ್ತಾರೆ ಅವರು.
ಹ್ಮ್
ಬಟ್ ನನ್ನ ಅವರು ಕರ್ಕೊಂಡೋಗಿ ಮನೆಯಲ್ಲಿ ಕೌನ್ಸ್ಲಿಂಗ್ ಎಲ್ಲ ಮಾಡಿ, ಅಂದರೆ ನಮ್ಮನ್ನೆಲ್ಲ ಕೌನ್ಸ್ಲಿಂಗ್ ಮಾಡ್ತಾರೆ. ಮಾಡಿದ ಮೇಲೆ ಮನೆಗೆ ಫೋನ್ ಮಾಡಿ ಮತ್ತೆ ವಾಪಸ್ ಮನೆಗೆ ರಿಪ್ಲೇಸ್ ಮಾಡ್ತಾರೆ, ನನ್ನ ಮನೆಗೆ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಮನೆಗೆ ಕಳಿಸಿದ ಮೇಲೆ ಮತ್ತೆ ಹೊಲದ ಕೆಲಸ ಇಂಥದ್ದು ಕಳಿಸಿಬಿಡ್ತಾರೆ.
ಹ್ಮ್
ಸೊ ಅದು ಕೆಲಸ ಆಗಲ್ಲ, ಹೊಲದ ಕೆಲಸ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನೇನು ಮಾಡ್ತೀನಿ, ಮನೆಯಲ್ಲಿ ಅದು ಏಡ್ತದ್ದು ನಂದು ಇದು ಇರುತ್ತೆ, ಟಿ ಸಿ ಅದೆಲ್ಲ ಇರುತ್ತೆ, ಅದನ್ನು ತಗೊಂಡು ವಾಪಸ್ ಬೆಂಗಳೂರು ರನ್.
ಸರ್ಟಿಫಿಕೇಟ್ ಹ್ಮ್ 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 ಹ್ಮ್
ಮನೆ ಮತ್ತೆ ಗೊತ್ತಿಲ್ಲದೆ ಓಡೋಗಿರ್ತೀನಿ. ಮತ್ತೆ ಗೊತ್ತಿಲ್ಲದೆ ಹೋಗಿ ಅಲ್ಲಿ ಡಾನ್ ಬೋಸ್ಕೋದವ್ರಿಗೆ ಡೈರೆಕ್ಟಾಗಿ, ನೋಡ್ರಪ್ಪ ನನ್ನ ಒಂದು ಬಾರಲ್ಲಿ ಕೆಲಸ ಮಾಡಕ್ಕೆ ಬಿಡಿ, ಇಲ್ಲ ನೀವೇ ಓದಿಸಿ ಅಂತಂದು ಅವರಿಗೆ ನೀಟಾಗಿ ಹೇಳಿ.
ಹ್ಮ್ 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 ಹ್ಮ್
ಆವಾಗ ಅವರು ಆಯಿತು ಬಾ ಅಂತಂದು ಕರ್ಕೊಂಡೋಗಿ ಅವರೇ ಟೆಂತ್ ಎಕ್ಸಾಮ್ ಕಟ್ತಾರೆ, K O S Karnataka open ಯೂನಿವರ್ಸಿಟಿಲಿ.
ಹ್ಮ್ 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 ಹ್ಮ್
ಅದಾದಮೇಲೆ ಅಲ್ಲೇ ಟೈಲರಿಂಗು. ಕೆ
ನಿಮ್ಮ ಮನೆಯೊಳಗೆ ಯಾರು ಟೈಲರಿಂಗ್ ಯಾರ್ದು ವೃತ್ತಿ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ವೃತ್ತಿ ಇರಲಿಲ್ಲ.
ಓಕೆ, ನಿನಗಲ್ಲಿ ಟ್ರೈನಿಂಗ್ ಕೊಟ್ಟರು ಟೈಲರಿಂಗ್.
ಹೌದು, ಅಲ್ಲಿ ನನಗೆ ಟ್ರೈನಿಂಗ್ ಸ್ಟಾರ್ಟ್ ಆಯಿತು.
ಹ್ಮ್
ಬಟ್ ಅಲ್ಲಿ ಹೆಂಗಂತಂದರೆ ಟ್ರೈನಿಂಗ್ ಅಂತಂದ್ರೂ ಕೂಡ ಅದು ಅಷ್ಟು ಪ್ರೊಫೆಷ್ನಲ್ ಆಗಿರಲ್ಲ.
ಹ್ಮ್
ಈಗ ನಾವು ಟೈಲರಿಂಗ್ ಅಂತಂದರೆ ಇಲ್ಲಿ ಕಟಿಂಗಿಂದ ಹಿಡಿದು ಎಲ್ಲ ಮಾಡ್ತೀವಿ, ಬಟ್ ಆ ಥರ ಕಲಿಸ್ತಾರೆ ಅಂದಾಗ ಅಲ್ಲಿ ಅಷ್ಟು ಪ್ರೊಫೆಷ್ನಲ್ ಆಗಿರಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಓಕೆ ಕಲಿತೀನಿ, ಅಲ್ಲೇ ಟೆಂತ್ ಎಕ್ಸಾಮ್ ಎಲ್ಲ ಕಟ್ಕೊಂಡಿರ್ತೀನಿ, ಟೆಂತು ಪಾಸ್ ಮಾಡ್ಕೊತೀನಿ ನಾನು ಅಲ್ಲೇ.
ಹ್ಮ್
ಸೊ ಅಲ್ಲಿ ಫಾದರ್ ಸಿ ಪಿ ವರ್ಗೀಸ್ ಅಂತ ಇರ್ತಾರೆ, ಅವರೆಲ್ಲ ಸ್ವಲ್ಪ ಚೆನ್ನಾಗಿ ಗೈಡ್ ಮಾಡ್ತಾರೆ ಅಲ್ಲೆಲ್ಲ ಆವಾಗ.
ಹ್ಮ್
ಸೊ ಆವಾಗ ಅಲ್ಲಿ ಇದ್ಕೊಂಡು ಟೆಂತ್ ಪಾಸ್ ಮಾಡ್ಕೊತೀನಿ.
ಹ್ಮ್
ಟೆಂತ್ ಪಾಸ್ ಮಾಡ್ಕೊಂಡು ಫೋರ್ಟಿ ಏಯ್ಟ್ ಪರ್ಸೆಂಟ್ ಏನೋ ಸಮಥಿಂಗ್ ಒಟ್ನಲ್ಲಿ ಪಾಸ್ ಆಗುತ್ತೆ.
ಹ್ಮ್ ಪಾಸ್ ಆದೆ. ಹ್ಮ್
ಟೆಂತ್ ಅನ್ನೋದು ಒಂದು ಪಾಸ್ ಆಯಿತು.
ಹ್ಮ್
ಸೊ ಎಳ್ಕೊಳಕ್ಕೆ ಸೊ ಟೆಂತ್ ಪಾಸ್ ಮಾಡ್ಕೊಂಡು ಅಷ್ಟೊತ್ತಿಗೆ ಟೈಲರಿಂಗು ಸ್ವಲ್ಪ ಸ್ವಲ್ಪ ಕಲ್ತಿರ್ತೀನಿ.
ಹ್ಮ್
ಅಲ್ಲಿಂದ ವಾಪಸ್ ಊರಿಗೆ ಬಂದು
ಹ್ಮ್ ಟೈಲರಿಂಗ್ ಸ್ಟಾರ್ಟ್ ಮಾಡಿ ಸುಮಾರು ಎರಡ್ನೂರ ಎಂಬತ್ತೆಂಟು ವಿಡಿಯೋಗಳನ್ನು ಮಾಡಿದಾನೆ ವಿನೋದ್.
ಟೈಲರಿಂಗ್ ಸ್ಟಾರ್ಟ್ ಮಾಡ್ತೀನಿ.
ಆದ್ರ ಇವತ್ತು ಆತನ ಕಥೆನ ಕೇಳಿದಾಗನ ಒಂದು ಒಂದು ಫಿಲಿಂ ಮಾಡೋ ರೀತಿ ಕಥೆ ಇದೆ. ಯಾಕಂದ್ರ ಓದನು ಅರ್ಧಂಬರ್ಧ, ಮನೇಲಿ ಬಡತನ, ಅಲ್ಲಿಂದ ಹೋಗಿ ಬಾರ್ನಲ್ಲಿ ಕೆಲಸ. ಒಂದ್ ನೋಡ್ರಿ ಹದ್ನಾಲ್ಕು ಹದಿನೈದು ವರ್ಷದ ಮಕ್ಕಳ ಮನಸ್ಥಿತಿ ಹೆಂಗಿರ್ಬೋದು ಅನ್ನೋದನ್ನ ಜೊತೆಗೆ ಈಗ ಅವನು ಅಲ್ಲಿ ಕಲ್ಕೊಂಡು ಪಾಸ್ ಆಗಿ ಬಂದು ಮತ್ತೆ ಇಲ್ಲೇ ಏನ್ ಮಾಡ್ದ, ಟೈಲರಿಂಗ್ ಅನ್ನ ಪ್ರಾರಂಭ ಮಾಡ್ದ. ಪ್ರಾರಂಭ ಮಾಡಿ ತದನಂತರ ಆತ ಯೂಟ್ಯೂಬ್ ಚಾನಲ್ ಹೆಂಗ್ ಮಾಡ್ದ, ಅದನ್ನ ಯಾಕೆ ಮಾಡ್ಬೇಕನ್ನಿಸ್ತು, ಅದ್ರ ಜೊತೆಗೆ ಅವನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದಂದ್ರೆ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅದು ಯಾಕೆ ಹೇಗೆ ಅಂತಕ್ಕಂಥದ್ದನ್ನ ಈಗ ಮತ್ತೆ ತಿಳಿಯುವಂತ ಪ್ರಯತ್ನವನ್ನು ಮಾಡೋಣ. ಇನ್ನೇನು ಅದನ್ನೆಲ್ಲ ಮಾಡ್ದೆ, ಎಲ್ಲ ಸ್ಟಾರ್ಟ್ ಮಾಡ್ದೆ, ಅಲ್ಲಿಂದ ಬಂದು ಈಗ ನೀನ್ ಹೆಂಗ್ ಯೂಟ್ಯೂಬ್ ಚಾನಲ್ ಅನ್ನ ಮಾಡ್ಬೇಕು, ಯಾಕೆ ಅದನ್ನ ಮಾಡ್ಬೇಕಂತ ಅನಿಸ್ತು, ಅದನ್ನೇ ಕೃಷಿನೇ ಯಾಕೆ ಆಯ್ಕೆ ಮಾಡ್ಕೊಂಡಿ?
ಅಂದ್ರೆ ಮೊದ್ಲಿನ ಸ್ವಲ್ಪ ಅಂದ್ರೆ ಏನಾದರೂ ಸೋಷಿಯಲ್ ಮೀಡಿಯಾದಾಗ ಮಾಡ್ಬೇಕು ಅಂದ್ರೆ ನಂಗೆ ಮೊದ್ಲಿಂದಾನೇ ಏನಂತಂದ್ರೆ ಮೇಡಮ್, ನನ್ನನ್ನು ನಾನು ಗುರುತಿಸ್ಕೋಬೇಕು.
ಹ್ಮ್
ಓಕೆ, ನಂಗೆ ನಾ ವಿದ್ಯೆ ಇಲ್ಲದೆ ಇರ್ಬೋದು, ಏನೇ ಇಲ್ ಇರ್ಬೋದು.
ಹ್ಮ್ ಹ್ಮ್ ಏನು ವಿದ್ಯೆಗಿನ್ ವಿದ್ಯೆ ಅಂತಂದ್ರೆ ಬರೀ ಓದೋದೊಂದೇ ವಿದ್ಯೆ ಅಲ್ಲ. ಈಗ ನೀನು ಅಲ್ಲಿಂದ ಅಲ್ಲಿಗೆ ಹೋಗಿ ಜೀವನನ ಸಾಗಿಸಿ ಬಂದಿದಿ ಎಂತಿಂತ ಇದ್ರೊಳಗೆ, ಅದು ಕೂಡ ಒಂದ್ ವಿದ್ಯೆನ. ಈಗಿನ ಮಕ್ಳಿಗೆ ಎಲ್ಲಾರು ಹೊರಗ್ ಬಿಟ್ರೆ ಹೊರಗ್ ಹೊಳ್ಳಿ ಬರ್ಲಿಕ್ಕೆ ಆಗಂಗಿಲ್ಲ, ಹೌದಾ?
ಖಂಡಿತ ಆ ವಯಸ್ಸಿಗೆ ನಾವು ಬೆಂಗಳೂರು ಅಂತಂದ್ರೆ ಏನನ್ನೋದು ನೋಡ್ಬಿಟ್ವಿ.
ಹ್ಮ್ ಹ್ಮ್ ಕಷ್ಟಪಟ್ಟಿರಿ. ಹ್ಮ್ ಹ್ಮ್
ಸೊ ಅಲ್ಲಿ ಅದು ಇತ್ತು, ಬಟ್ ಮನ್ಸಲ್ಲೆಲ್ಲ ಒಂದ್ ಕಡೆ ಹಿಂಗತೆ ಏನಾದ್ರು ಸೋಷಿಯಲ್ ಮೀಡಿಯಾ ಮಾಡ್ಬೇಕಂತ.
ಹ್ಮ್
ಬಟ್ ನಮ್ಮ ಕೆಲಸ ಹೆಂಗಂತಂದ್ರೆ ಟೈಲರಿಂಗ್ ಕೆಲಸ ಕೂತಲ್ಲೇ ಮಾಡೋಂಥ ಕೆಲಸ.
ಹ್ಮ್
ಸೊ ಎಲ್ಲೂ ಹೊರಗಡೆ ಓಡಾಡೋದು ಈ ಥರದ ಕೆಲಸಗಳಲ್ಲ ನಮ್ಮದು ಟೈಲರಿಂಗ್ ಅಂದರೆ.
ಹ್ಮ್ ಹ್ಮ್
ಬಟ್ ಒಂದಿನ ಏನಾಯಿತು, ಅದೇ ನಮ್ಮ ತಂದೆ ತೋಟ ಮಾಡ್ತಾರೆ, ನಮ್ಮದೇ ಒಂದೆರಡು ಎಕರೆ ಹೊಲ ಇದೆ ಇಲ್ಲೇ ಇರ್ಕಲ್ಗಡದಲ್ಲಿ.
ಹ್ಮ್ ಹ್ಮ್
ಈಗ ಅವ್ರಿಗೆ ಒಂದು ಅರವತ್ತೆರಡು ಅರವತ್ತ್ಮೂರು ಏಜು.
ಹ್ಮ್
ಸೊ ಅವ್ರು ಇನ್ನೂ ಎಷ್ಟು ದಿನ ಕೃಷಿ ಮಾಡ್ಯಾರು, ಇನ್ನೊಂದು ಸ್ವಲ್ಪ ದಿನ ಮಾಡ್ಯಾರು, ಹಬ್ಬ ಅಂದರೆ ಇನ್ನೊಂದು ಐದು ವರ್ಷ ಮಾಡ್ಯಾರು.
ಹ್ಮ್ ಹ್ಮ್ ಹ್ಮ್
ಬಟ್ ಫೈನಲ್ ಆಗಿ ನೋಡಿದರೆ ಮತ್ತೆ ಅವರು ಹೊಲ ಬಿಡ್ತಾರೆ, ಮತ್ತೆ ನಾವು ಈ ಕೆಲಸ ಮಾಡ್ತಿರ್ತೀವಿ, ಮತ್ತೆ ಅದು ಹೊಲ ಬೀಳ್ ಬೀಳುತ್ತೆ, ಅದು ಅವ್ರದ್ದು ಒಂದು ಕನಸಿರುತ್ತೆ.
ಹ್ಮ್
ಸೊ ಮುಂದೆ ನಾನು ಏನಾದರೂ ತೋಟ ಮಾಡಬೇಕು ಇಲ್ಲ ಏನಾದರೂ ಮಾಡ್ಬೇಕಂತಂದರೆ ಫಸ್ಟ್ ನಾ ಕಲಿಬೇಕು ಎಷ್ಟಾದ್ರೂ ಇಷ್ಟು.
ಹ್ಮ್
ಸೊ ಕಲಿಬೇಕಂತಂದ್ರೆ ಏನು ಮಾಡಬೇಕು, ನಾನು ಬೇರೆ ಬೇರೆ ಅಂದರೆ ಈಗ ನಮ್ಮಪ್ಪ ಅವರೆಲ್ಲ ಏನು ಮಾಡ್ತಾರೆ, ಸಾಂಪ್ರದಾಯಿಕ ಕೃಷಿಗಳು ಮಾಡ್ತಿದ್ರು.
ಕೃಷಿಗಳನ್ನ ಮಾಡ್ತಾರೆ. ಹ್ಮ್
ಸೊ ಈಗ ಈಗಿರೋಂಥ ಕೃಷಿ ಪದ್ಧತಿನೇ ಬೇರೆ. ನಮ್ಮ ಕೃಷಿ ವಿಷಯಕ್ಕೆ ಬಂದಾಗ ಕೃಷಿಲಿ ತುಂಬ ಬದಲಾವಣೆಗಳಾಗಿದ್ದಾವೆ ಕೆಲವೊಂದು ಭಾಗದಲ್ಲಿ.
ಹ್ಮ್ ಹ್ಮ್
ಬಟ್ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇನ್ನೂ ತುಂಬ ಬದಲಾವಣೆ ಆಗಬೇಕಾಗಿದೆ.
ಹ್ಮ್ ಬದಲಾವಣೆ ಆಗ್ಬೇಕು. ಹ್ಮ್ ಅದ್ರ ಮಾಹಿತಿ ಸಿಗ್ಬೇಕು ಜನರಿಗೆ.
ಸೊ ಹಾಂ ಜನರಿಗೆ ಅದು ಸಿಗ್ತಾ ಇಲ್ಲ ಅಂತ ನನಗೊಂದು ಕಡೆ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮಲ್ಲೇ ಇರುವಂಥ ಕೆಲವೊಂದಿಷ್ಟು ಅಂದರೆ ರೈತರಲ್ಲೇ ಈ ಕುರಿ ಕಾಯೋರ್ ಲೈಫು ಬೇರೆ ಥರನೇ ಇರುತ್ತೆ. ಅದು ನಮ್ಮ ಮಧ್ಯದಲ್ಲೇ ಇರ್ತಾರೆ ಅವರು, ಅವ್ರದ್ದು ಲೈಫೇ ವಿಭಿನ್ನವಾಗಿರುತ್ತೆ, ಅವ್ರದ್ದು ಲೈಫ್ ಸ್ಟೈಲೇ ವಿಭಿನ್ನವಾಗಿರುತ್ತೆ.
ಅವ್ರ ಜೀವನ ಹೆಂಗಿರುತ್ತೆ? ಹ್ಮ್
ಸೊ ಅದನ್ನೆಲ್ಲ ತಿಳ್ಕೊಳ್ಳೋಣ, ಅದನ್ನೆಲ್ಲ ಮಾಡೋಣ, ಬೇರೆ ಬೇರೆ ಕೃಷಿ ವಿಷಯಗಳನ್ನು ತಿಳ್ಕೊಳ್ಳೋಣ ನಾನು ಜೊತೆಗೆ ಅಂತಂದು ಕೃಷಿ ಸಂಚಾರಿ ಸ್ಟಾರ್ಟ್ ಆಯಿತು.
ಹ್ಮ್
ಮೊದಲು ನಾನು ಸ್ಟಾರ್ಟ್ ಮಾಡಿದ್ದೆ ಕುರಿ ವಿಡಿಯೋಸಿಂದನೇ ಸ್ಟಾರ್ಟ್ ಆಗಿದ್ದು ಆ್ಯಕ್ಚುಲಿ.
ಹ್ಮ್ ಹ್ಮ್
ಅಂದರೆ ಕುರಿ ಸಾಕಾಣಿಕೆಯಿಂದನೇ ಸ್ಟಾರ್ಟ್ ಮಾಡಿದೆ. ಅದೇನೋ ಸ್ವಲ್ಪ ಗೊತ್ತಿಲ್ಲ, ಒಂದು ಸ್ವಲ್ಪ ಒಂದು ಎರಡು ಮೂರು ವಿಡಿಯೋಗೆ ನಂಗೆ ಕೈ ಹಿಡಿದ್ಬಿಡ್ತು.
ಹ್ಮ್
ಚೆನ್ನಾಗಿ ವ್ಯೂಸು ಬಂತು, ಜನ ಇಷ್ಟಪಟ್ಟರು.
ಹ್ಮ್.
ಅಂದರೆ ಅದರಲ್ಲೇ ಒಂದಿಷ್ಟು ವಿಭಿನ್ನವಾಗಿ ವಿಡಿಯೋ ಮಾಡಿದೆ. ಅಂದರೆ ಕುರಿ ಕಾಯೋರ ಜೊತೆ ಹೋಗ್ಬಿಟ್ಟು ಅವ್ರು ಹೆಂಗಿರುತ್ತೆ ಅಂತ ಶೂಟ್ ಮಾಡಿದೆ.
ಅವ್ರ ಜೀವನ ಹೆಂಗಿರ್ತದ ಏನು. ಹ್ಮ್
ಅಂದರೆ ಸ್ವಲ್ಪ ಡಾಕ್ಯುಮೆಂಟ್ರಿ ಥರ ಮಾಡೋಕೆ ಹೋದೆ ನಾನು ಅದನ್ನ.
ಹ್ಮ್ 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 ಹ್ಮ್
ನನಗೇನೋ ಅದು ಇಷ್ಟ ಇತ್ತು ಸ್ವಲ್ಪ. ಸೊ ಅವ್ರ ಲೈಫ್ ಹೆಂಗಿರುತ್ತೆ, ಅವ್ರ ನೈಟೆಲ್ಲ ಏನು ಊಟ ಮಾಡ್ತಾರೆ, ಹೆಂಗಿರ್ತಾರೆ ಕುರಿಗಳ ಜೊತೆಗೆ, ಅಷ್ಟೊಂದು ಸಾವಿರಾರು ಕುರಿಗಳ ಜೊತೆಗೆ ಹೆಂಗೆ ಜೀವನ ಕಳೀತಾರೆ, ಅದು ಒಂದು ಕಾಡಲ್ಲೂ ಗುಡ್ಡದಲ್ಲಿ ಅಂತಲ್ಲಿ ಹೋಗಿ ಅವ್ರ ಜೀವನ ಕಳೀತಾರಲ್ಲ.
ಹ್ಮ್ ಹೆಂಗ್ ಜೀವನ ಕಳೀತಾರೆ, ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನಾನು ತೋರ್ಸೋಕ್ಕೆ ಹೋದಾಗ ಜನ ಸ್ವಲ್ಪ ಅದನ್ನ ಇಷ್ಟಪಟ್ಟರು.
ಹ್ಮ್ ಹ್ಮ್
ಇಷ್ಟಪಟ್ಟಾಗ ಅದು ಹಂಗೆ ಸ್ಟಾರ್ಟ್ ಆಯಿತು. ಒಂದು ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದರು ಆ ಟೈಮ್ಗೆ.
ಹ್ಮ್
ಕಲಾ ಮಾಧ್ಯಮ ಅಂತ ಯೂಟ್ಯೂಬ್ ಚಾನಲ್ ಪರಮ್ ಸರ್ ಅವರು ಸಿಗ್ತಾರೆ.
ಹಾ ಹ್ಮ್ ಹ್ಮ್
ರಮೇಶ್ ಬಳೂಟಿಗೆ ಅಂತ ಒಂದು ತೋಟಕ್ಕೆ ಬಂದಿರ್ತಾರೆ.
ಹ್ಮ್
ಅಲ್ಲಿ ನಂಗೆ ಅವ್ರ ಪರಿಚಯ ಆಗುತ್ತೆ.
ಹ್ಮ್
ಅವ್ರ ಪರಿಚಯ ಆದಮೇಲೆ ಏ ಸೂಪರಾಗಿ ಮಾಡ್ತಿದ್ದೆ ಕಣೋ ನೀನು ಅಂತೇಳಿ ಅವರು ಸ್ವಲ್ಪ ಪ್ರೋತ್ಸಾಹ ಕೊಡ್ತಾರೆ.
ಹ್ಮ್
ಆಮೇಲೆ ನಮ್ಮ ಫ್ರೆಂಡ್ಸ್ ಭರತ್, ಸುನೀಲ ಅಂತ ಅವರು ಒಂದಿಷ್ಟು ಹೆಲ್ಪ್ ಮಾಡ್ತಾರೆ ಬೇರೆ ಬೇರೆ ವಿಷಯದಲ್ಲಿ.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ಅದು ಹಂಗೆ ಅವ್ರ ಕಾಂಟ್ಯಾಕ್ಟ್ ಆದಮೇಲೆ ಅಂದರೆ ನಾನು ಫಸ್ಟ್ ವೀಡಿಯೋ ಹಾಕೋಕ್ಕಿಂತ ಮುಂಚೆ ಅಂದರೆ ಯೂಟ್ಯೂಬ್ ಅಂದರೆ ಏನನ್ನ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಅಪ್ಲೋಡ್ ಮಾಡೋದು.
ಸುಮ್ಮನೆ ವೀಡಿಯೋ ಮಾಡ್ತೀವಿ ನಾವು, ಅಪ್ಲೋಡ್ ಮಾಡ್ತೀವಿ.
ಹ್ಮ್ ಎಡಿಟಿಂಗು ಅದೇನು
ಆದರೆ ಎಡಿಟಿಂಗ್ ಹೆಂಗೆ ಮಾಡಬೇಕು, ಜನರು ಅದನ್ನ ಆಕರ್ಷಣೀಯವಾಗಿ ಅಂದರೆ ಹಾಂ ವ್ಯೂಸ್ ಜಾಸ್ತಿ ಆಗಬೇಕು ಅಂತಂದರೆ ಅವರಿಗೆ ಜನರಿಗೆ ಇಷ್ಟ ಆಗೋ ಥರ ನಾವು ಯಾವ ಥರ ಎಡಿಟ್ ಮಾಡಬೇಕು, ಅಥವಾ ಅದಕ್ಕೆ ಒಂದಿಷ್ಟು ತಮ್ನೇಲ್ ಅಂತ ಒಳ್ಳೆ ತಮ್ನೇಲ್ ಹಾಕ್ಬೇಕಾಗಿರುತ್ತೆ, ಒಂದು ಒಳ್ಳೆ ಟೈಟ್ಲ್ ಹಾಕ್ಬೇಕಾಗಿರುತ್ತೆ.
ಹೆಂಗ್ ತಗೋಬೇಕು, ವ್ಯೂಸ್ ಹೆಂಗ್ ಜಾಸ್ತಿ ಆಗ್ಬೇಕು. ಹ್ಮ್ ಹ್ಮ್ ಹ್ಮ್
ಈ ಥರದ್ದು ಒಂದಿಷ್ಟು ವಿಷಯಗಳನ್ನ ನಾನು ತಿಳಿತಾ ಹೋದೆ, ಕಲಿತಾ ಹೋದೆ ಅಲ್ಲಿಂದ.
ಹ್ಮ್ ಹ್ಮ್
ಅಂದರೆ ಇದೆ ಕಲಾ ಮಾಧ್ಯಮದವ್ರ ಪರಿಚಯ ಆಯಿತು, ಅವರು ಒಂದಿಷ್ಟು ಹೇಳ್ಕೊಟ್ರು, ಹಿಂಗೆ ಮಾಡು ಹಿಂಗೆ ಮಾಡು ಅಂತ. ನಾನು ಸ್ವಲ್ಪ ಅದನ್ನ ಪ್ರತಿದಿನನೂ ಈಗ ಹೆಂಗಂತಂದ್ರೆ ಏನಾದರೂ ಒಂದು ಕಲಿಕೆ ಅಂತ ನಾವು ತಗೊಂಡಾಗ ಅದು ಪ್ರತಿದಿನನೂ ಕಲಿಕೆ.
ಹ್ಮ್ ಹ್ಮ್ ಕಲಿಕೆನ.
ನಾನು ಇವತ್ತಿಗೂ ಯೂಟ್ಯೂಬ್ ನಂಗೆ ಎಷ್ಟೋ ಜನ ಕೇಳ್ತಿರ್ತಾರೆ, ಬ್ರೋ ನಿಮ್ಮೆಲ್ಲ ಅಷ್ಟು ವ್ಯೂಸ್ ಹೋಗಿರ್ತವೆ, ಹೆಂಗೆ ಹೋಗ್ತವು, ಏನು ಮಾಡ್ತೀರಿ ನೀವು ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೂ ಗೊತ್ತಿಲ್ಲ, ನಾನು ಇವತ್ತಿಗೂ ಕಲಿತಾ ಇದ್ದೀನಿ ಅದನ್ನು, ಯಾವ ಥರ ವ್ಯೂಸ್ ಬರೋದಂತ.
ಹ್ಮ್ ಹ್ಮ್
ಬಟ್ ಅಲ್ಲಿಂದ ಶುರುವಾಯಿತು ವಿಡಿಯೋ ಮಾಡೋಕ್ಕೆ.
ಹ್ಮ್ ಹ್ಮ್
ನಿರಂತರವಾಗಿ ಹಂಗೆ ಬೇರೆ ಬೇರೆ ವಿಷಯದ ಅಂದರೆ ಕುರಿ ಜೊತೆಗೆ ಬೇರೆ ಬೇರೆ ಕುದುರೆ, ಹಾಂ ಅದು
ಕುದುರೆ. ಹ್ಮ್ ಸುಮಾರು ಒಂದ್ ಲಕ್ಷ ತನಕನೂ ಆಗಿರ್ಬೇಕದು ಕುದುರೆ ಸಾಕಾಣಿಕೆಯನ್ನ.
ಹೌದು ಹೌದು ಹೌದು
ಯಾವ ರೀತಿ ಕುದುರೆಗಳನ್ನ ಅಂದಾಕ್ಷಣ ನಾವು ನಮ್ಮ ಹಿಂದಿನ ಪರಂಪರೆ ಕುದುರೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಏನ್ ಮಾಡ್ತಿದ್ವಿ, ವಾಹನವಾಗಿ ಬಳಸ್ತಿದ್ವಿ. ಅದನ್ನ ಇವತ್ತಿನ ಜನರು ಏನ್ ಅನ್ಕೋತಾರೆ, ನಾವೆಲ್ಲರೂ ಕುದುರೆ ಬಂದಾಗ ಅದ್ರ ಮೇಲೆ ಹೋಗಿ ನಾವು ಫೋಟೋ ತಕೊಂಡ್ ಬಂದ್ಬಿಡ್ತೀವಿ. ಆದ್ರೆ ಅದನ್ನ ಯಾವ ರೀತಿ ಬಳಸ್ಬೋದು ಅನ್ನೋದನ್ನ ವಿನೋದ್ ವಿಡಿಯೋ ಮಾಡಿದ್ದು ಮಹಾರಾಷ್ಟ್ರಕ್ಕೆ ಹೋಗಿರ್ಬೇಕು ನೀ ಆ ವಿಡಿಯೋ ಮಾಡ್ಲಿಕ್ಕೆ.
ಹೌದು, ಅದು ಮಹಾರಾಷ್ಟ್ರಕ್ಕೆ ಹೋದೆ.
ಸುಮಾರು ಒಂದ್ ಲಕ್ಷ ವ್ಯೂಸ್ ವರೆಗೂ ಆದ್ವು. ಬಟ್ ಈಗ ಎರಡ್ನೂರ ಎಂಬತ್ತೆಂಟು ವಿಡಿಯೋಗಳನ್ನ ನೀನು ಅಪ್ಲೋಡ್ ಮಾಡಿದಲ್ಲ. ಕೃಷಿ ಸಂಚಾರಿ ಜೊತೆ ಇನ್ನೊಂದು ನಿಮ್ದು ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ಅಭಿರುಚಿ.
ಹಾಂ, ನಿಮ್ಮ ಅಭಿರುಚಿ ಅಂತ.
ಎರಡನ್ನೂ ಎಟ್ ಎ ಟೈಮ್ ನೀವು ಒಬ್ಬ ಯೂಟ್ಯೂಬರ್ ಆಗಿ ಯೂಟ್ಯೂಬ್ ಚಾನಲ್ ಮಾಡ್ತಕ್ಕಂಥವ್ರಿಗೆ ನೀನೇನ್ ಹೇಳ್ತಿ? ಒಬ್ರು ಎರಡು ಯೂಟ್ಯೂಬ್ ಚಾನಲ್ ಮಾಡ್ಬೋದಾ?
ಆಗಲ್ಲ ಮೇಡಮ್, ಆಗಲ್ಲ ಆ್ಯಕ್ಚುಲಿ.
ಹಾ ಅಲ್ಲ, ಇವಾಗ ಯಾರಾದ್ರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ ಅಂದ್ರೆ ಏನೋ ಒಂದು ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಈ ರೀತಿ ಮಾಡೋದು ಮಾಡ್ತಿರ್ತಾರ, ಅಂಥವ್ರಿಗೆ ನೀನೇನ್ ಹೇಳಿಕ್ಕೆ?
ಇಲ್ಲ, ನಾನು ಫಸ್ಟ್ ಏನು ಅನ್ಕೊಂಡೆ ಮೇಡಮ್, ನಾನು ಅಭಿರುಚಿ ಸ್ಟಾರ್ಟ್ ಮಾಡಿದ್ದು ಲಾಸ್ಟ್ ಇಯರ್ ಅನ್ಕೋತೀನಿ ಅದನ್ನ.
ಹ್ಮ್
ಅದರಲ್ಲಿ ಏನು ತುಂಬ ವಿಡಿಯೋಸ್ ಹಾಕಿಲ್ಲ ನಾನು, ಹಾಕಿದ್ದೆ ಕಡಿಮೆ ವಿಡಿಯೋಸು.
ಹ್ಮ್.
ಬಟ್ ಅದರಲ್ಲಿ ಒಂದು ಎರಡು ವಿಡಿಯೋಸು ಒಂದು ಹನ್ನೊಂದು ಲಕ್ಷ ಒಂದು ಹದಿನೈದು ಲಕ್ಷನೋ ವ್ಯೂಸ್ ಇದೆ, ಹೈಯೆಸ್ಟ್ ವ್ಯೂಸ್ ಇದೆ.
ಹ್ಮ್. ಹ್ಮ್.
ಇದರಲ್ಲಿ ಕೃಷಿ ಸಂಚಾರಲ್ಲೂ ಇಲ್ಲ ಅದ್ರ ಆ ಚಾನಲ್ ಇರೋಷ್ಟು ವ್ಯೂಸು.
ಹ್ಮ್. ಅಷ್ಟು. ಹ್ಮ್, ಹ್ಮ್, ಹ್ಮ್.
ಬಟ್ ನನಗೆ ಎರಡೂ ಚಾನಲ್ ಮೇಂಟೈನ್ ಮಾಡೋಣ, ಎರಡು ಚಾನಲ್ ತಗೊಂಡೋಗೋಣ ಜೊತೆಗೆ ಅಂದ್ಕೊಂಡು ಮಾಡಿದೆ, ಬಟ್ ಆಗಲಿಲ್ಲ.
ಹ್ಮ್.
ಸೊ ಅದು ನಾನು ನಿಮ್ಮ ಅಭಿರುಚಿನ ಬಿಟ್ಬಿಟ್ಟೆ. ಬಟ್ ಈಗಲೂ ಯಾವುದಾದ್ರೂ ಬ್ಲಾಗು ಅದು ಇದು ಹಾಕ್ತಿರ್ತೀನಿ, ಅದಕ್ಕೆ ಅವಾಗ ಒಂದು ಇವಾಗ ಒಂದು ಅಂದ್ರೆ ಸ್ವಲ್ಪ ಆ್ಯಕ್ಟಿವ್ ಇರಲಿ ನೋಡೋಣ ಅಂತಂದು.
ಹ್ಮ್. ಹ್ಮ್ ಹ್ಮ್.
ಬಟ್ ಆಗಲ್ಲ, ಎರಡು ಚಾನಲ್ನು ಮಾಡಕ್ಕೆ ಹೋಗ್ಬಾರ್ದು. ಒಂದರಲ್ಲೇ ಅದು ಹೇಳ್ತಾರಲ್ಲ ಹಿರಿಯರು, ಹೊಲ ತುಂಬ ಬಾವಿ ತೆಗ್ದು ತೋಡಿದ್ರೆ ನೀರು ಸಿಗಲ್ಲ, ಎಲ್ಲಾದ್ರೂ ಒಂದ್ ಕಡೆ ಬಾವಿ ತೋಡು ಎಷ್ಟೇ ಆಳ ಆದ್ರೂ ನೀರು ಸಿಕ್ಕೇ ಸಿಗುತ್ತೆ ಅಂದ್ರಲ್ಲ, ಹಂಗೆ ಒಂದೇ ಚಾಲನ್ನ ಮಾಡಬೇಕು ಅದು.
ಒಂದ್ರಲ್ಲಿನ ಮಾಡು. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಮಾಡಿದ್ರೆ ಚೆನ್ನಾಗಿ. ಓಕೆ, ಈಗ ಇದನ್ನೆಲ್ಲ ಮಾಡ್ಲಿಕತ್ತಿದಿ ಯೂಟ್ಯೂಬ್ ಮೂಲಕ ನಿನ್ನ ಸಾಕಷ್ಟು ಜನರಿಗೆ ತಲುಪಿದಿ ಈಗಾಗ್ಲೇ, ನಿನ್ನ ಅನುಭವಗಳನ್ನ ಹಂಚ್ಕೊಂಡೆಲ್ಲ ಮಾಡಿ. ಇದಕ್ಕೆ ನಿಮ್ಮ ಒಂದು ಕುಟುಂಬದ ಸಹಕಾರ ಮತ್ತ ನಿಮ್ಮ ಪತ್ನಿ, ಈಗ ನೋಡ್ರಿ ಅವನು ಓದಿರ್ತಕ್ಕಂಥದ್ದು ಎಸ್ ಎಸ್ ಎಲ್ ಸಿ, ಆದ್ರೆ ಅವರ ಧರ್ಮ ಪತ್ನಿ ಓದಿರ್ತಕ್ಕಂಥದ್ದು ಬಿ ಎಡ್ ಮಾಡ್ಕೊಂಡ್ರು, ಒಬ್ಬ ಟೀಚರ್ ಅವರು.
ಹೌದು.
ಅವರು ವಿನೋದನ ಮದ್ವೆ ಆಗಿದ್ದಾರೆ. ಅವ್ರ ಸಹಕಾರ ಹೆಂಗಿದೆ, ನಿಮ್ಮ ಕುಟುಂಬದ ಸಹಕಾರ ಈ ಒಂದು ಕೆಲ್ಸಕ್ಕೆ? ಯಾಕಂದ್ರೆ ನೀನು ವಿಡಿಯೋ ಮಾಡ್ಲಿಕ್ಕೆ ಸಾಕಷ್ಟು ಕಡೆ ಹೋಗ್ತಿರ್ತಿ, ನೀ ಸ್ಥಳಗಳನ್ನ ಹೆಂಗ್ ಆಯ್ಕೆ ಮಾಡ್ಕೋತಿ? ಯಾರಾದ್ರೂ ಫೋನ್ ಮಾಡಿ ಹೇಳಿದ್ರೆ ಹೋಗ್ತೀಯೋ, ಅಥವಾ ನೀನೇ ಆ ಸ್ಥಳಗಳನ್ನ ಆಯ್ಕೆ ಮಾಡ್ಕೋತೀಯೋ, ಅಥವಾ ಹೆಂಗ?
ಅಂದರೆ ಫಸ್ಟು ಫ್ಯಾಮಿಲಿ ವಿಷಯಕ್ಕೆ ಬಂದರೆ, ನಾನು ಫಸ್ಟ್ ವಿಡಿಯೋ ಮಾಡ್ತಾ ಇದ್ದಿದ್ದು ಗೊತ್ತಿದ್ದಿಲ್ಲ ನಮ್ಮ ಮನೆಯಲ್ಲಿ, ಗೊತ್ತಿಲ್ಲ.
ಹ್ಮ್. ಹಾ.
ಒಂದು ಎಂಟು ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗೋವರೆಗೂ ನನ್ಗೆ ಹೆಂಗಾಗಿತ್ತು ಅಂತಂದರೆ, ಸೇಮ್ ಅದೇ, ಯಾವಾಗ ನಾವು ಫ್ರೀ ಟೈಮ್ ಇರ್ತಿದ್ದೆ ಆವಾಗ ಹೋಗ್ತಿದ್ದೆ, ಹೋಗ್ಬಿಟ್ಟು ಒಂದು ಎರಡು ವಿಡಿಯೋ ಮಾಡ್ಕೊಂಬರ್ತಿದ್ದೆ, ಮಾಡ್ಕೊಂಬಂದು ಹಾಕೋ ಥರ ಮಾಡ್ತಿದ್ದೆ. ಫಸ್ಟ್ ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ಅದು ಸ್ವಲ್ಪ ಏನಾಯಿತು, ಜಾಸ್ತಿ ವೈರಲ್ ಆದಾಗೆಲ್ಲ ನಮ್ಮ ಊರನ್ನೋರು ನಮ್ಮ ಅಪ್ಪಂಗೆ ಹಂಗೆ ಹೇಳಿದಾರೆ, ನಿನ್ನ ಮಗ ಏನೋ ವಿಡಿಯೋ ಮಾಡ್ತಾನೆ ಅಂತ.
ಹ್ಮ್ ಹ್ಮ್ ಹ್ಮ್.
ಆವಾಗ ನಮ್ಮ ಅಪ್ಪನೇ ನೋಡಿ, ಅಂದರೆ ಏನೋ ಅಂತಿರ್ಲಿಲ್ಲ ಅವ್ರು, ಸುಮ್ಮನೆ ಇರ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಬಟ್ ನಮ್ಮ ಮಿಸ್ಸಸ್ಗೆ ಗೊತ್ತಿತ್ತು, ನಮ್ಮ ಮಿಸ್ಸಸ್ ಏನೋ ಫ್ರೀ ಟೈಮ್ನಾಗ ಮಾಡ್ಕೊಂತಾನೆ ಹೋಗ್ಲಿ ಬಿಡು ಅನ್ಕೊಂಡು ಅವರು ಅಷ್ಟು ತಲೆ ಕೆಡಿಸ್ಕೊಂಡಿರ್ಲಿಲ್ಲ.
ಹ್ಮ್. ಹ್ಮ್.
ಅದು ಹೆಂಗಾಗ್ತಾ ಬಂತು ಅಂತಂದರೆ, ಬರ್ತಾ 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 ಸ್ವಲ್ಪ ಜಾಸ್ತಿ ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಮ್ಮ ಅಪ್ಪನೇ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ನಮ್ಮ ಅಪ್ಪನೂ ನೋಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಅಷ್ಟೊತ್ತಿಗೆ ಫೋನಲ್ಲಿ ಅವರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವಾಗಲೇ ನಮ್ಮ ಅಪ್ಪಂಗೆ ಸ್ಮಾರ್ಟ್ಫೋನ್ ಬಂದಿತ್ತು ಕೈಗೆ.
ಹ್ಮ್ ಹ್ಮ್.
ಅವರು ಇತ್ತೀಚೆಗೆ ರೀಸೆಂಟಾಗಿ ತಗೊಂಡಿದ್ರೆ ಅವರು ನೋಡೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಏ ಅಂದ್ರೆ ಯಾರ್ದಾರು ಒಬ್ರು ರೈತರದ್ದು ಮಾಡಿ, ಏ ಭಾರಿ ಮಾತಾಡ್ಯಾನ ನೋಡು, ಭಾರಿ ಚೆನ್ನಾಗಿ ಮಾತಾಡ್ಯ ಅಂತ ಅವರೇ ನನ್ನ ಹತ್ರ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್. ಹ್ಮ್.
ಸೊ ಅವ್ರಿಗೂ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಯಿತು. ಕೆಲವು ಅಂದರೆ ಅವರು ರೈತ ಆಗಿರೋದ್ರಿಂದ ರೈತರ ವಿಡಿಯೋಸ್ ಅವ್ರಿಗೆ ಇಷ್ಟ ಆಗೇ ಆಗ್ತಾವಲ್ಲ.
ಹ್ಮ್ ಹ್ಮ್ ಹ್ಮ್. ಅವ್ರಿಗೆ ರೈತರ. ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ಅವ್ರಿಗೆ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್.
ಆಟೋಮೆಟಿಕ್ ಅದು ಸಪೋರ್ಟ್ ಸಿಗಕ್ಕೆ ಸ್ಟಾರ್ಟ್ ಆಯಿತು ಫ್ಯಾಮಿಲಿ ಕಡೆಯಿಂದ.
ಹ್ಮ್ ಹ್ಮ್ ಹ್ಮ್.
ಆ ಥರ ಏನು ಮಾಡಬೇಡ ಹಂಗತೆ ಏನು ಇದು ಮಾಡಿಲ್ಲ, ಸಪೋರ್ಟ್ ಮಾಡಿದರು ನಮ್ಮ ಫ್ಯಾಮಿಲಿ, ನಮ್ಮ ಮಿಸ್ಸಸ್ ಆದ್ರೂ ಅಷ್ಟೆ.
ಎಲ್ಲರೂ ನಿಂಗೆ ಸಪೋರ್ಟ್ ಮಾಡ್ಕೊಂಡು. ಹ್ಮ್. ಈಗ ನೀ ಹೆಂಗ ಸ್ಥಳಗಳನ್ನ ಹೆಂಗ ಯಾರಾದ್ರೂ ಫೋನ್ ಮಾಡಿ ಹೇಳಿದ್ರೆ ಹೋಗ್ತೀಯೋ ಅಥವಾ ನೀನೇ ಹುಡ್ಕೊಂಡಿರ್ತೀಯೋ ಹೆಂಗ?
ಇಲ್ಲ, ಅದು ಇವತ್ತಿಗೂ ಹೆಂಗಾಗುತ್ತೆ ಅಂದ್ರೆ ಮೇಡಮ್, ಫಸ್ಟ್ ಫಸ್ಟಿಗೆ ನಾನು ಹುಡುಕ್ತಿದ್ದೆ, ಆ, ತುಂಬ ಹುಡುಕ್ತಿದ್ದೆ ಅವಾಗ, ಕಂಟೆಂಟ್ ಕೇಳಿ ಕೇಳಿ ಹುಡುಕ್ಬೇಕಿತ್ತು, ಅಣ್ಣ ನಿಂದೊಂದು ಇಂಟ್ರೋ ಕೊಡೋಣ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಬಟ್ ಅದು ಬರ್ತಾ ಬರ್ತಾ ಸ್ವಲ್ಪ ಅಂದರೆ ಈಗ ಹೆಂಗಾಗಿದೆ ಅಂತಂದರೆ ಈಗ ಎಪ್ಪತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ಸು.
ಹ್ಮ್
ಕೆಲವರು ಸರ್ ಬನ್ನಿ ನಮ್ಮೂರಲ್ಲೇ ರೈತರಿದ್ದಾರೆ ಅವ್ರು ಇವ್ರು ಅಂತಂದು ಫೋನ್ ಮಾಡ್ತಾರೆ.
ಹ್ಮ್
ಸಮ್ಟೈಮ್ ಈಗಲೂ ನಾನು ಹುಡುಕ್ತಿರ್ತೀನಿ.
ಹ್ಮ್
ಅಂದರೆ ಈಗ ನೋಡಿ, ಈಗ ಬೇಸಿಗೆ ಬಂತು ಇನ್ನೇನು, ಈಗ ಎಲ್ಲರೂ ಹೊಲ ಖಾಲಿ ಖಾಲಿ ಇರುತ್ತೆ.
ಹ್ಮ್
ಸೊ ಈಗ ನಮ್ಗೆ ಕಂಟೆಂಟ್ ಸ್ವಲ್ಪ ಬರ ಸಿಗಲ್ಲ ಈಗ.
ಹ್ಮ್ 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 ಹ್ಮ್
ಇವಾಗ ನಾವೇ ಏನೋ ರೈತ ಇದೆಯಾ ಹೆಂಗೆ ಅಣ್ಣ ಅಂದರೆ ಮಾಡಿರ್ತೀವಿ, ಹಳೆಯ ವೀಡಿಯೋಸೇ ಮಾಡಿರ್ತೀವಿ ರೈತರದ್ದು. ಈಗ ಯಾರೋ ಹಾಂ ಇಲ್ಲ ಇಲ್ಲ ಆ ಥರ ಅಲ್ಲ ಮೇಡಮ್.
ಹ್ಮ್ ಅದನ್ನ ನೀವು ಅಪ್ಲೋಡ್ ಮಾಡ್ತೀರಿ? ಹ್ಮ್ ಹ್ಮ್ ಮಾಡಿ ಹ್ಮ್ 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 ಹ್ಮ್
ಈಗ ಆಲ್ರೆಡಿ ನೀವು ಹಿಂದಿನ ಸೀಸನಲ್ಲಿ ಯಾವುದೋ ಒಂದು ತರಕಾರಿ ಬೆಳೆ ಏನೋ ಬೆಳೆದಿದ್ದೀರಾ, ಮತ್ತೆ ನಿಮ್ಗೆ ಫೋನ್ ಮಾಡಿ ಕೇಳೋದು, ಸರ್ ಮತ್ತೇನಾದ್ರು ಬೆಳೆದಿದ್ದೀರಾ ಅಣ್ಣ ಅಂತಂದು.
ಹ್ಮ್
ಅವಾಗ ನೀವು ಹಾಂ ಈ ಸರಿ ಏನೋ ಬೆಳೆದಿ ಟೊಮೊಟೊನೋ ಆಲೂಗಡ್ಡೆ ಏನೋ ಬೆಳೆದಿದ್ದೀನಿ ಅಂತೀರ. ಆಯಿತು ಬರ್ತೀನಿ ಇರೋಣ ಅಂತಂತಂದು ಮತ್ತೆ ಅವ್ರಿಗೆ ಮತ್ತೆ ಇನ್ನೊಂದು ಸರಿ ಅದ್ರ ಬಗ್ಗೆ ಇರೋಂಥ ಮಾಹಿತಿ. ಅಂದರೆ ಒಬ್ರು ರೈತರಂದ್ರೆ ಒಂದೇ ಬೆಳೆ ಬೆಳೆ ಅಲ್ವಲ್ಲ, ಸೊ ಆ ಥರ ಮತ್ತೆ ನಾವು ಕಾಂಟ್ಯಾಕ್ಟ್ ಮಾಡ್ತಿರ್ತೀವಿ.
ಹ್ಮ್ ಹ್ಮ್
ಸಮ್ ಟೈಮ್ ಅದೇ ಕಾಂಟ್ಯಾಕ್ಟ್ ಮುಖಾಂತರ ಫೋನ್ ಮಾಡಿ ಕೇಳಿ ಮಾಡ್ತಾರೆ.
ಮಾಡ್ಕೊಂಡು
ಸೊ ಆ ಥರ ನಡೀತಿರುತ್ತೆ ಅದು ಪ್ರೊಸೆಸ್.
ಸುಮಾರು ಎಪ್ಪತ್ತು ಸಾ ಎಪ್ಪತ್ತೈದು ಸಾವಿರಷ್ಟು ಸಬ್ಸ್ಕ್ರೈಬರನ್ನು ಹೊಂದಿರತಕ್ಕಂಥ ವಿನೋದನ ಕೃಷಿ ಸಂಚಾರಿ ಅಂತಕ್ಕಂಥದ್ದು ಇನ್ನೂ ಒಂದು ನಿಮ್ಮ ಅಭಿರುಚಿ ಎರಡು ಯೂಟ್ಯೂಬ್ ಚಾನಲನ್ನು ನೋಡ್ರಿ, ನೀವು ಚೆಕ್ ಮಾಡಿ ನೋಡ್ರಿ, ಸಿಗುತ್ತೆ.
ನಿಮ್ಮ ಅಭಿರುಚಿ.
ಅವು ಎರಡರಲ್ಲಿ ಕೂಡ ಸುಮಾರು ಎರಡುನೂರ ಎಂಬತ್ತೆಂಟು ವಿಡಿಯೋಗಳಲ್ಲಿ ಕೂಡ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಜನಪದ ಜೀವನ ಶೈಲಿ, ಕುರಿಗ ಕುರಿಗಾಯಿಗಳು ಯಾವ ರೀತಿ ಜೀವನ ನಡೆಸ್ತಿದ್ರು, ಇವೆಲ್ಲವುಗಳ ಮಾಹಿತಿ ಕೂಡ ನಮ್ಗೆ ಅದರೊಳಗೆ ಸಿಗ್ತಾ ಹೋಗುತ್ತೆ. ಇಂತಹ ಯುವ ಪ್ರತಿಭೆ ಇವತ್ತು ಸಾಕಷ್ಟು ಆತ ಬ್ಯುಸಿ ಇರ್ತಾನ, ತನ್ನ ಒಂದಿಷ್ಟು ಸಮಯವನ್ನು ಬಿಡುವು ಮಾಡಿಕೊಂಡು ನಮ್ಮ sudhanva kannada ಚಾನಲಲ್ಲಿ ಬಂದು ತನ್ನ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಕಳೆದಿದ್ದಕ್ಕೆ ವೀಕ್ಷಕರ ಪರವಾಗಿ ಮತ್ತು sudhanva kannada channel ಪರವಾಗಿ ಇನ್ನಿಷ್ಟು ಸಬ್ಸ್ಕ್ರೈಬರ್ಸ್ ಆಗಲಿ, ಆ ಚಾನಲ್ ದೇಶಾದ್ಯಂತ ಹೆಸರು ಮಾಡಲಿ, ಕೃಷಿ ಅಂತಕ್ಕಂಥದ್ದು ನಾಡಿನ ದೇಶ ತುಂಬ ಎಲ್ಲ ಹರಡುವಂಥ ಕೆಲಸ ಈ ಯುವ ಪ್ರತಿಭೆಯಿಂದಾಗಲಿ ಅಂತ ಆಶಿಸ್ತಾ ನಮ್ಮ ವೀಕ್ಷಕರ ಪರವಾಗಿ ಮತ್ತು ನಮ್ಮ ಚಾನಲ್ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
Thank you, thank you so much madam.